ಇಲ್ಲ ಗಂಡರು ಎಷ್ಟೊತ್ತು ಬಂದಾರಂತೆ?
ಒಂದು 12 ಗಂಟೆ ಬಂದಾರಂತೆ ಕಣವ, ಯಾಕವ?
ಬಾಳೆಹಣ್ಣು ಬಿಸ್ಕತ್ತು ಏನೋ ತಂದು ಮಡಗಿದೀಯಾ?
ಓ, ಏನಂತ ಮಡ್ಗಿನ್ಕ ಸುಮ್ಕಿರು.
ಅಪ್ಪೆಲೆ?
ಅಪ್ಪ ವಾಲ್ತಾವಿತ್ತು ಕತೆ, 12 ಗಂಟೆ ಪುಟ್ಟಿ ರೆಡಿ ಮಾಡವ, ಬರ್ತಾರೆ ಗಣ್ಣರು.
ಲ ಆಮೇಲೆ ಒಳ್ಳೆ ಗಂಡಂತೆ, ಅನುಕೂಲವಾಗಿದಾರಂತೆ ಮನೆ ಕಡೆ. ಸರಿಯಾ? ತಾರಸಿ ಮನೆ ಇದ್ದದಂತೆ, ಆಮೇಲಿಂದ ಎಲ್ಲ ಬೇಕಾದಂಗೆ ಇದ್ದದಂತೆ. ಮಾಡು.
ಸರಿ ಬಿಡು, ನೀನು ಒಳ್ಳೆಯ ಬರ್ಲಿ ಸುಮ್ಕಿರವ. ಇನ್ನೂ ಬಂದು ನೋಡ್ಕೊಂಡೆ ಹೋಗಿಲ್ಲ, ಇದೇನವ ಹಿಂಗಡಿಯ ನೀನು? ಬಂದು ಫಸ್ಟ್ ಅವ್ರು ನೋಡ್ಕೊಂಡು ಹೋಲಿ ಸುಮ್ಕಿರು, ಹೆಣ್ಣು ಒಪ್ಕೊಂಡು ಆಮೇಲೆ ತಾನೇ ಮುಂದೆ ಮತ್ತೆ. ಈಗ ಆಲೆಯ ಮಾಡು, ಮದುವೆ ಮಾಡಿ ಕಳ್ಸ್ಬಿಡದ ಬಂದ ತಕ್ಷಣ. ಹೋಗಿ ಗುಣ ಮನೆ ಹೆಂಗೆ ಏನು ಎಂತು ಅಂತ ವಿಚಾರಿಸೋದು ಬೇಡವಾ?
ಏನು ವಿಚಾರಿಸಿಯೇ? ಗಂಡು ಚೆನ್ನಾಗಿ ಫ್ಯಾಕ್ಟ್ರಿಗೆ ಹೋದನಂತೆ ಬೆಂಗಳೂರಲ್ಲಿ, ಬೇಕಾದಂಗೆ ಇದ್ದದಂತೆ, ಇನ್ನೇನಾಗಬೇಕು? ಸರಿ ಬಿಡು. ಬೆಂಗಳೂರಲ್ಲಿ ಮನೆ, ಸ್ವಂತ ಮನೆ ಇದ್ದದಂತೆ, ಇನ್ನೇನಾಗಬೇಕು? ಅದಕ್ಕಿಂತ ಜೋರಾಗಿರೋರು ಮಾಡ್ತಿದ್ದ ನೀನು.
ಆಯಿತು, ಜೋರು ಜೋರು ಅಂತೀಯಲ್ಲ ನೀನು, ಗುಣಮನ ವಿಚಾರಿಸ್ಬಿಡ್ದವ ಹೇಳ್ತೀಯಲ್ಲ. ಸುಮ್ಮನೆ ಎಂತೆಂತರ್ಗು ತಗೊಂಡು ಕಟ್ಬಿಟ್ಟಿಯಾ?
ಓ, ಎಂತೆಂತರ್ಗೆ? ಓ, ಯಾಕಪ್ಪ ನೀನೇ ಯಾಕೋ ಎಂತೆಂತರ್ಗೋ ಕಟ್ಟಂಗೆ ಕಾಣ್ತಿದೀಯಲ್ಲ? ಹೇಳ್ನಿಲ್ವ ತೋರಾಕಿರೋ? ಹೇಳ್ನಿಲ್ವಲ್ಲ, ಗಂಡು ಭಾಳ ಒಳ್ಳೇದು, ಮನೆ ಕಡೆನೂ ಅನುಕೂಲವಾಗವ್ರೆ, ಕೆಲ್ಸಕ್ಕೆ ಹೋಯ್ತಾನೆ, ಸಂಬಳ ಬರ್ತದೆ, ಇನ್ನೇನಾಗಬೇಕು? ನನ್ನ ಮಗಳನ್ನ ರೈತರು ಮಾಡಿಬಿಟ್ಟು ಹೊಲ ಉಳೋರು ಮಾಡಿಬಿಟ್ಟು ಇಟ್ಟೊತ್ಕೊಂಡು ಹೊಲ ತಕೋಬೇಕಾ? ಹೋಗ್ಬೇಕಾ ಹೇಳು? ಅಷ್ಟು ಸೋಕಿಯಾಗಿ ಸಾಕಿ ಆ ಕಾಲದಿಂದ ನೀವೇ ಕಾಟಿ ಪೋಟಿ ನನ್ನ ಮಕ್ಳಿಗೆಲ್ಲ ಕಟ್ಬಿಟ್ಟು ಕಣ್ಣಲ್ಲಿ ನೋಡ್ಬೇಕಲ್ಲ. ಮಾತಾಡ್ತೀಯಲ್ಲ ತಿರ್ಗವ. ಸರಿ ಬಿಡು ನೀನುವೇ.
ಓ, ಸುಮ್ ಕೂತ್ಕೋ. ಈಗ ಯಾರು ಮಾಡಕ್ಕಿಲ್ಲ ಅಂತಿರೋರು, ಇದೇ ಹಿಂಗಡಿಯ ನೀನು? ಮಾಡೋದು ಬೇಡ ಅಂತ ಹೇಳ್ತಾ ಇದ್ದೆ ನಾನು. ನಾನು ಹೇಳ್ತಾ ಇರೋದೇನು, ಹೋಗಿ ಮನೆ ಮಠ ನೋಡೋದ ಸುಮ್ಕಿರ್ ಪೋಸ್ಟು, ಆ ಗುಣಮನ ವಿಚಾರಿಸೋದ ನಾಲ್ಕು ಚೆನ್ನತ್ತವು ಎಲ್ಲ ಗೊತ್ತಾದ್ಮೇಲೆ ಮಾಡೋಕ್ಕಾಯ್ತದೆ ಅಂತ ತಾನೇ ಹೇಳ್ತಾ ಇರೋದು. ಈಗೇನು ಮದುವೆನೇ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದಾನ? ಇದೇನು ಗಾಡಿಯ ನೀನು? ಗೊತ್ತು ಸುಮ್ಕಿರ್ ನಂಗೆ ಮಾಡೋಕ್ಕೆ.
ಅಯ್ಯೋ, ನಾವೇನು ಮಾತಾಡಂಗಿಲ್ಲ. ಏನಾದ್ರು ಮಾತಾಡಿದ್ರೆ ಕ್ಯಾಣಕಿ ತೋದ್ರದೊಂದು ಚೆನ್ನಾಗಿ ಗೊತ್ತು ಕಲ ನಿನಗೆ. ಅಲ್ಲಕಲ್ಲ, ನಾನು ಹೇಳೋದೊಂದು, ಯಾಕೆ ಎಷ್ಟು ದಿವ್ಸ ಅಂತ ಇಸ್ಕೋಬೇಕು ಅನ್ಕೊಂಡಿದ್ದೀನಿ ನನ್ನ ಮಗಳನ್ನ ನೀನು? ನೀರು ಹಾಕೊಂಡು ಆಲೆ 5-6 ವರ್ಷ ಆಗದೆ, ಇನ್ನೆಷ್ಟು ವರ್ಷ ಕಂಟ ಇಸ್ಕೋಬೇಕು ಅಂತವಲೇ. ಏನಾರೇ ನಿನ್ನ ಮನ್ಸಲ್ಲಿ ಬೇರೆ ಇದ್ರೆ ತೆಗ್ದಾಕ್ಬಿಡು. ಅದೆಷ್ಟೇ ಕಷ್ಟ ಆದ್ರೂ ಸಿಕ್ಕಿಲ್ಲ. ನನ್ನ ಮಗಳನ್ನ 1 ಎಕರೆ ಜಮೀನೇ ಒಲೆ ಈ ಗಂಡಾಗಿರ್ ಕೊಡ್ತಿತ್ತಿಲ್ವಾ, ಅವಳು ಬದಲವ ಮಾರ್ಬಿಟ್ಟೆ ಮಾಡೋದಲ್ಲಿ. ಹ್ಞೂ, ನೀನು ಅವೆಲ್ಲ ಇದು ಮಾಡ್ಕೊಬೇಡ ನೀನು.
ಸರಿ ಬಿಡು, ಒಳ್ಳೆ ನಿಂದೊಳೆ ಚೆನ್ನಾಗಿ ಆಡ್ತೀಯೇ. ಈಗ ಯಾರು ಮಾಡಕ್ಕಿಲ್ಲ ಅಂದವ್ರು ಯಾರವ? ಇದೇ ಕವ ಗಡಿಯೇ?
ಅಲ್ಲಕನಪ್ಪ, ಆಗೆಲ್ಲವ ನನ್ನ ತಂಗಿ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಅಂತಿದ್ದವ್ ನೀನು. ನೀನು ಎರ್ತಿ ಬಸ್ರಿ ಅಂತ ಅಂದಾಕ್ಷಣ ನೀನು ವಾರಸನೆ ಬದಲಾಯಿಸ್ಕೊಂಡು ಕುಂತಿದ್ದಿ ನೀನು.
ಈಗ ಮದುವೆ ಮಾಡೋದು ಬೇಡ ಅಂತ ಹೇಳ್ದೆ ನಾನು. ಅದು ಏನಂಗೆ ಮಾತಾಡಿಯೋ ನೀನು? ಹೂವ ಹೂವ ಹೂವ, ಸುಮ್ಮನೆ ಬಾಯನಾರು ಮುಚ್ಕೊಂಡು ಕೂತ್ಕವ. ನೀನು ಸರಿಯಲ್ಲ. ಓದ್ಕೊಂಡು ನಾನು ಮಾಡಬೇಡ್ದು ಅಂತ ನಾನು ಮನ್ಸಲ್ಲಿಲ್ಲ ಕತೆ. ನನ್ನ ತಂಗಿ ನಾನು ಮದುವೆ ಮಾಡ್ತಾನೆ, ಇನ್ಯಾರು ಮಾಡಾರವ? ಇದಕ್ಕೆ ಹಿಂಗೆ ಮಾತಾಡಿ ನೀನು?
ಮಾತಾಡ್ತಾರೆ ಮಾತಾ, ನಾನು ನೋಡ್ತೇನೆ ಕಲ ನಿನ್ನ ಬುದ್ಧಿ ಏನನುವೆ, ನಿನ್ನ ಬುದ್ಧಿಗಳೆಲ್ಲ ನಾನು ನೋಡ್ಕತೇವನಿ.
ಈಗ ಏನೀಗ ಈಗ ಬೆಂಗಳೂರಿಂದ ಬಂದಿರೋ ಗಂಡಿಗೆ ಮದುವೆ ಮಾಡ್ಬೇಕು ಅಷ್ಟೇ ತಾನೇ? ನನಗೇನು ವಿಚಾರ್ಸಕ್ಕೂ ಏನೂ ಇಲ್ಲ, ನೀನು ಹೇಳ್ತಾ ತಾನೇ. ಮಾಡ್ತೀನಿ ಬಿಡು, ಮಾಡೋಕ್ಕಾಯ್ತದೆ ಬಿಡು. ಅದು ಏನಾರೇ ಅಲ್ಲಿ ಅದು ಎಷ್ಟಾರು ಖರ್ಚಾಲಿ ಬಿಡೋ, ನಾನು ಮಾಡೋ ಜವಾಬ್ದಾರಿ ನಂದು. ಬೇಕಾದ್ರೆ ಒಬ್ರ ಮನೆ ಸಾಲ ಮಾಡಾರ ನಾನು ಮದುವೆ ಮಾಡ್ತೀನಿ ನಿನ್ನ ಮಗಳ್ದ, ಸರಿಯಾ?
ನಿನ್ನ ಮಗಳ್ದ ಅಂತೀಯ? ನಿನ್ನ ಮಗಳಾಗೋದೆ ಅದ್ಲಲ್ವಾ? ಇಷ್ಟು ದಿವಸ ನನ್ನ ತಂಗಿ ನನ್ನ ತಂಗಿ ಅಂತಿದ್ದವನು ಇವತ್ತು ನಿನ್ನ ಮಗಳು ಅಂತೀಯೇ?
ನೀನೇ ಕಳ್ಕೊತಿರೋದು, ನೀನೇ ಕಳ್ಕೊತಿರೋದು ಕಣವ. ನನ್ನ ತಂಗಿ ನಾನು ಮಾಡ್ತೀನಿ ಅಂತ ನನಗೂ ನಿಗಾ ಅದೇ. ನನ್ನ ತಂಗಿ ಒಳ್ಳೆ ಕಡೆಗೆ ಸೇರಿಸ್ಬೇಕು ಅನ್ನೋದೇ ನನಗೂ ಆಸೆ ಇರೋದು. ನೀನೇ ನನ್ನ ಹೊರಗ್ನಂತರ ನೋಡ್ತಿದೀಯಲ್ಲ, ಎಲ್ಲ ಇವ್ನು ಮದುವೆ ಮಾಡೋಕ್ಕಿಲ್ಲ ಇವನು ಅನ್ನಂಗೆ ನನ್ನ ಹೆಂಗೆ ನೋಡ್ತೀಯಲ್ಲ ನೀನು? ಹಂಗಂದ್ಮೇಲೆ ಕೋಪ ತೆಗಿವ ನಮಗೆ. ನಾವಿಷ್ಟು ಆಸೆ ಆಗಿದ್ದಿದ್ದು ಯಾವ್ದು ಪ್ರಯೋಜನ ಬಂದದ್ದು ಹೇಳ್ತೀಯಲ್ಲ ನೀನು. ಹಂಗಾದ್ರೆ ನಾವು ಮಾಡಿದ ಮಾತ್ರ ತಪ್ಪು, ನೀನು ಮಾಡೋ ಸರಿ ಅಂತವ.
ನನಗೆ ಗೊತ್ತು ಕಲ, ಇದು ಯಾರ್ಯಾರು ಚಾಡಿ ಮಾತು ಯಾರ್ಯಾರು ಹೇಳ್ಕೊಟ್ಟವ್ರೆ, ಯಾವ ನನ್ನ ಸಾವಂತಿ ಮಗಳು ಹೇಳ್ಕೊಟ್ಟವಳೆ ಎಲ್ಲ ಗೊತ್ತು.
ಯಾರು ಹೇಳ್ಕೊಡಕ್ಕೆ ಬಂದರು? ಯಾರು ಹೇಳ್ಕೊಡಕ್ಕೆ ಬಂದರು? ಇದಕ್ಕೆ ಹಿಂಗೆ ಮಾತಾಡಿ ನೀನು?
ಮತ್ತೆ ಇಷ್ಟು ಇಷ್ಟು ದಿವಸ ಇಲ್ದೋದ್ ಮಾತು ಇವತ್ತು ಬರ್ತದೆ ಅಂದರೆ ಯಾವಳಾರು ಹೇಳ್ಕೊಡಿದ್ರೆ ನಿನ್ಗೆ ಬಂದ್ಬಿಟ್ಟದ?
ಮಾತಾಡ್ತೀಯಲ್ಲ.
ಅವ ಸುಮ್ಮನೆ ತಲೆ ಕೆಟ್ಟೋದಲ್ಲ ಮಾತಾಡಬೇಡ ನೀನು. ಸುಮ್ಮನೆ ಬಾಯ ಮುಚ್ಚು ಕೂತ್ಕವ ಸುಮ್ಮನೆ ನೀನು. ಏ ನೀನೇ ಸರಿಯಲ್ಲ ಮಾತ್ಕೊಳ್ತಿರೋಳು ನೀನು ಸುಮ್ಮನೆ ಅವಳೆ. ಯಾವ ಥರ ಪ್ರೇಮ ಕೂಡ ಮಾತ್ಕೊಂಡು ಮಾತಾಡಬೇಕು. ಈಗ ಬತ್ತವ್ರು ತಾನೆ, ನಿನ್ನ ಇಷ್ಟ ಕಣವ. ನನ್ನ ಗಂಡು ಮನೆ ನೋಡೋಕೆ ಬರೋಕಿಲ್ಲ ಅಪ್ಪ, ನೀನು ಹೋಗಿ ನೋಡ್ಕೊ ಬನ್ನಿ. ನೀವು ಒಪ್ಕೊಂಡ್ರೆ ಅದು ಎಷ್ಟಾರೆ ಅಲ್ಲಿ ಕಣವ, ನಾನು ಮದುವೆ ಮಾಡ್ತೀನಿ. ಇನ್ನೇನವ, ಇನ್ನೇನು ಹೇಳು.
ಆಯ್ತು ಓಲ, ನೀನು ಓಡಕ್ಕೆ ಬರ್ಬೇಡ ನೀನು ಗಂಡು ಮನೆಯ. ನಾವು ಹೋಗಿ ನೋಡ್ತೀವಿ ನನ್ನ ಗಂಡನೂ. ಇವತ್ತು ನಮ್ಮ ಎದೆ ಮೇಲದೆ, ನಮ್ಮ ಜವಾಬ್ದಾರಿ ಅದು. ನಿನ್ಗೆ ಆಯ್ಕಿಲ್ಲ ಅಂದ್ರೆ ಹೇಳ್ಬಿಡು, ಬೇಕಾದ್ರೆ 1 ಎಕರೆ ಮಾರ್ಬಿಟ್ಟೆ ನನ್ನ ಮಗಳನ್ನ ಅಚ್ಚುಕಟ್ಟಾಗಿರತಕ್ಕ ಮಾಡಲೇಬೇಕು. ಹ್ಞೂ ತಿಳ್ಕೊಬಿಡು.
ನೀನು ಮಾರಕ್ಕೇನು ಹೋಗ್ಬೇಡ. ಈಗ ಹುಟ್ಟ ಮಗಿಗೆ ಏನು ಕೊಡೋದು ನಾನು, ಏನು ಕೊಡೋಣವ ಮಾರ್ಬಿಟ್ರೆ? ಈಗ ನಾನು ಮದುವೆ ಮಾಡೋಕಿಲ್ಲ ಅಂದಮೇಲೆ ತಾನೆ ಮೊದಲು ಮತ್ತು ನೀನು ಅದು ಎಲ್ಲಿಗೆ ಒಪ್ಕೋತೀಯೋ, ಅದು ಎಷ್ಟು ಖರ್ಚಾಗ್ತದೋ ಮಾಡೋ ಜವಾಬ್ದಾರಿ ನಂದು. ನನ್ನ ಸುಮ್ಮನೆ ದೂರ ಬೇಡ ನೀನು, ಸರಿಯಾ? ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ನಾನು ಅದನ್ನೇ ಹೇಳ್ತೇನೆ ಹೊರತು ನಾನು ಮಾಡೋಕ್ಕಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಿನಗೆ ಯಾಕೆ ಮಾರ ಈ ವಿಷಯ? ಯಾಕೆ ಇಷ್ಟು ದಿವಸ ಒಂದು ಮಗ ಆಗ್ನಿವಲ್ಲ, ಒಂದು ಮಗ ಆಗ್ನಿವಲ್ಲ ಅಂತಿದೆ. ಈಗ ಮಗ ಆಗದೆ ಹೆಂಗೋ ಒಂದು ಸಂತಾನ ಆಯ್ತದೆ ಅನ್ನೋದು ಖುಷಿ ಪಡ್ತಾರೆ. ನೀನು ಹಿಂಗೆ ಆಡ್ತೀಯಲ್ಲ ನೀನು. ನಾನು ಸಾಯೋದಕ್ಕೆ ಒಂದು ಕುಡಿ ನೋಡ್ಕೋಬೇಕು ಅಂತಿದೆ. ಅವತ್ತಿಂದ ನಿನ್ನ ಮಕ ನೋಡ್ತೇನೆ ಕಣವ ನಾನು. ನಿನ್ನ ಮಕ್ಕವ ನಾನು, ನಿನ್ನ ಮಕ್ಕಳಾಗೋ ಬದಲಾವಣೆ ನೋಡ್ತೇನೆ ನಾನು. ನಾನು ಇರ್ತಿ ಬಸ್ರಿ ಆಗಿರೋದು ಇಷ್ಟ ಇಲ್ಲ ಅಲ್ವಾ ನಿನಗೆ? ಇಷ್ಟ ಇಲ್ಲ ಅಲ್ವಾ?
ಓಲ ಬಾಯಿ ಮುಚ್ಕೊಂಡು ಉಂಕನ ಇಷ್ಟ ಇಲ್ಲ ಕಣ. ಯಾವ ಒಳ್ಳೆ ಹೇಳ್ಕೊಟ್ಟಳು ಅವಳು ಬಾಯಲ್ಲಿ ನನ್ನ ಆಟುಯ, ಅವಳ ಮಕ್ ಬೆಂಕಿ ಯಾವ ಮುಂಡೆ ಹೇಳ್ಕೊಟ್ಟಳು, ಯಾವ ಗುರ್ಸಟ್ಟಿ ಹೇಳ್ಕೊಟ್ಟಳು ನನಗೆ ಇಷ್ಟ ಇಲ್ಲ ಅಂತ ನನ್ನ ಮಕ ಮಾಡ್ಕೊಂಡೆ ಅಂತ ಹೇಳ್ಕೊಟ್ಲ. ಹೇಳ್ಕೊಟ್ಲೆಲ್ಲ ಎರ್ತಿ ಎರ್ತಿ ಮಾತು ಕಟ್ಕೊಂಡು ನಿಂತ್ಕೊಳ್ಳಿ ನನ್ನ ಮಕ್ಕಳು ಉದ್ಧಾರ ಆಯ್ಕಿಲ್ಲ ತಿಳ್ಕೊಬಿಡು.
ಹ್ಞೂ ಸರಿ ಕತ್ ಬಿಡು. ಅದಕ್ಕೆ ನಿನ್ನ ಮಾತು ಕೇಳಿ ಅಪ್ಪ ಇನ್ನೂ ಉದ್ಧಾರಕ್ಕಾಗಿಲ್ಲ. ನಾನು ಇರ್ತಿ ಹಂಗೆಲ್ಲ ಚಾಡಿ ಗಿಡಿ ಹೇಳೋ ಬುದ್ಧಿ ಕಲ್ತಿಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ಅದೇನು ನೋಡು ನೀನು. ನಿನಗೇನೀಗ ಈಗ ಗಂಡವ್ರು ಬಂದಾಗ ಈಗ ನೀನು ನೋಡವ, ನನಗೆ ಈ ಸುಮ್ಮನೆ ಪದೇ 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 ನನಗೆ ಈ ವಿಷಯ ಮಾತಾಡೋಕ್ಕೆ ಇಷ್ಟ ಇಲ್ಲ. ನನ್ನಲ್ಲಿ ನನ್ನ ಆತ್ಮದಲ್ಲಿ ಅದೇ ನನ್ನ ತಂಗಿ ಅಚ್ಚುಕಟ್ಟಾಗಿರೋತಕ್ಕೆ ಮಾಡಬೇಕು, ವಿಚಾರಿಸ್ಬೇಕು. ಇವತ್ತು ದಡಕ್ಕಂತ ತಗೊಂಡೋಗಿ ಸಿಕ್ಸ್ಬಿಟ್ಟು ನಾಳೆ ದಿವಸ ಕಣ್ಣಲ್ಲಿ ನೋಡ್ಬೇಕಾಯ್ತದೆ ಅಂದ್ಬಿಟ್ಟು ನನಗೂ ಬೇಕಾದಷ್ಟು ಜವಾಬ್ದಾರಿ ಅವೇ. ನನ್ನ ತಂಗಿ ಮದುವೆ ಮಾಡಬೇಕು ಅನ್ನೋದು ನನ್ನ ತಲೆ ಮೇಲೆ ಅದೇ. ನಾನು ಮಾಡೇ ಮಾಡ್ತೀನಿ. ನಿಮಗೆ ನಂಬಿಕೆ ಇಲ್ಲ ನನ್ನ ಮಾತು ಮೇಲೆ ಅಂದರೆ ಹೋಗಿ ಎಲ್ಲಾರೇ ನೀವೆಲ್ಲಿ ಒಪ್ತಿರೋ ಅಲ್ಲಿ ಮಾಡೋ ಜವಾಬ್ದಾರಿ ನನಗೆ. ಎಷ್ಟು ಲಕ್ಷನಾರು ಖರ್ಚಾಗಲಿ, ಒಬ್ಬರ ಮನೆ ಸಾಲ ಮಾಡೋದಾಗಲಿ ನಾನು ಮಾಡ್ತೀನಿ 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 ಮಾಡ್ತೀನಿ. ಅದನ್ನ ಬಿಟ್ಟು ನೀವು ನನ್ನ ಸುಮ್ಮನೆ ದೂರ ಬೇಡ ನೀನು. ನೀನು ಒಪ್ಕೊಂತಕ್ಕ ನಾನು ಮಾಡ್ತೀನಿ ಕಣೋ ನಿನ್ನ ಮಗಳನ್ನ. ಇನ್ನೇನವ?
ಅಷ್ಟು ಮಾಡು, ಅಷ್ಟು ಮಾಡಪ್ಪ, ನಾವು ಒಪ್ಪುತಕ್ಕ ಮಾಡು. ನನಗೆ ನಿನ್ನ ಮೇಲೆ ನಂಬಿಕೆ ಇಲ್ಲ, ನಂಬಿಕೆ ಹೊಂಟೋಗದೆ ಅಂತೇನಾಗಿದ್ರೆ ಬಾ ಮದುವೆ ಮದುವೆ ಮಾಡಿಸ್ತಿತ್ತಿಲ್ವಾ? ಅವತ್ತೇನಂದ್ಲ ಏನಂದ್ಲ ನೀನು, ಏನಂದೆ ನೀನು? ಇನ್ನೂ ಅವ್ರ ಮನೆ ಒಳಗೆ ಕಾಲಕ್ಕಾಕಿಲ್ಲ ಅಂದವನು ನೀನು ಹೆಂಗೆ ಹೋದೆ ನೀನು? ನಾನು ಅವನ ಮಾತು ಕೇಳಿವಲ್ಲ ನೀನು. ಅವ್ವ ಹಿಂಗೆ ಬಂದಾನೆ, ನಾನು ಇರ್ತೇನೆ ಬಸ್ರಾಗಿದ್ದಾಳಂತೆ, ನನ್ನ ಬಾಮೈದ ಬಂದಾನೆ, ಹೋಗೋಣ ಬ್ಯಾಡವಾ ಅಂತ ಅವ್ನ ಮಾತು ಕೇಳ್ದಾರೆ ನೀನು ಬತ್ತೀನಿ ಅಂದ್ಬಿಟ್ಟು ಹೋದಾರ ನೀನು. ಹಾಂ, ನನಗೆ ಅಲ್ಲೇ ಅರ್ಥ ಆಯ್ತು ನೀನು ಇದೆಲ್ಲ ಒಳಸಂಚು ನಿಮ್ಮದು, ಮದುವೆ ಮಾಡ್ಕೋಬೇಡ ಅಂತ ನೀನೇ ಹೇಳ್ಕೊಟ್ಟಿದ್ದೀಯ ನನಗೆ ಗೊತ್ತು ಕಲ.
ನಾನು ಹೇಳ್ಕೊಡಕ್ಕೆ ಹೋಗಿದ್ನ ಮದುವೆ ಮಾಡ್ಕೊಬೇಡ ಕಣಪ್ಪ ನೀನು ಅಂತ. ಅವ ಏನಂಗೆ ಮಾತಾಡಿ ನೀನು? ಏನು ಬಾಯಿ ಅದು ಬತ್ಲವ ನಿಂದು? ಸುಮ್ಮನೆ ಕೂತ್ಕವ ನೀನು ಬಾಯಿ ಮುಚ್ಕೊಂಡು.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನೇ ಬಾಯಿ ಮುಚ್ಚಿಸ್ತಾ ಇದೆಯಲ್ವಲ್ಲ, ನನಗೂ ಗೊತ್ತು ಕಲ. ನನಗೆ ಇವೆಲ್ಲವ ಯಾರ್ಯಾರು ಟ್ರೈನಿಂಗ್ ಕೊಟ್ಟವ್ರೆ ಏನು ಎಂತು ಅಂತ ನನಗೆ ಎಲ್ಲ ಚೆನ್ನಾಗಿ ಗೊತ್ತು. ನಾನೇನು ದಡ್ಡಿ ಅಲ್ಲ, ನಾನೇನು ಮೂಡಾತ್ಮೆ ಇವ್ಳಿಗೆ ಏನು ಗೊತ್ತಾಗಕ್ಕಿಲ್ಲ ಅನ್ಕೋಬೇಡ, ನನಗೆ ಎಲ್ಲ ಅರ್ಥ ಆಯ್ತದೆ. ನೀನು ಎರ್ತಿ ಯಾವಾಗ ಬಸ್ರಾದ್ಲೋ, ನೀನು ಯಾವಾಗ ಅಲ್ಲಿ ಹೋಗ್ಬಿಟ್ಟು ಬಂದು ಅವತ್ತೇ ಬದಲಾವಣೆ ನನಗೆ ಕಾಣ್ತು. ನೀನು ಒಂದು ಮಾತ ಈ ಎಲ್ಲಿ ಹೋಗ್ಬೇಕಾದ್ರು ನೀನು ನಾನು ಹಾಕಿದ ಗೆರೆ ದಾಟ್ತಿತ್ತಿಲ್ಲ. ನಾನು ಹೇಳ್ದೆ ಕೇಳ್ಕೊಂಡಿದ್ದನು ನೀನು. ಅವತ್ತು ಎರ್ತಿ ಮನೆಗೆ ಹೋಗ್ಬೇಕಾದ್ರೆ ಒಂದು ಮಾತ ನೀನು ಅವ ಒಯ್ತೀನಿ ಬಿಡ್ತೀನಿ ಅಂತ ಕೇಳಿವಲ್ಲ.
ನೀನು ಈಗ ಎಷ್ಟು ಬದಲಾದವನು, ನಾಳೆ ದಿವಸ ನನ್ನ ಮಗಳು ಮಾಡ್ತಿ ಅನ್ನೋದು ಏನು? ನೀನು ತಲೆಗೆಡ್ಸ್ಕೋಬೇಡ. ನಾವು ಒಪ್ಪುತ್ತಕ್ಕೆ ನನ್ನ ಮಗಳನ್ನ ಮದುವೆ ಮಾಡು. ಮಾಡೋಕ್ಕಾಗದ ಆಯ್ಕೆ ಅಷ್ಟೇ ಹೇಳು. ಆಗ್ನಿಲ್ವಾ ಅವಳು ಅವಳ ಕಡೆದ ಅದೇನಿದೆ ಆಸ್ತಿ ಮಾರ್ಬಿಟ್ಟು ಮದುವೆ ಮಾಡ್ತೀವಿ ನಾವು. ಜೋರಾಗಿ ಮಾಡಬೇಕು ನಾವು ಕಲ. ಹಂಗೆ ಕಾಟಿ ಪೋಟಿಗಳಂಗೆ ನೀನು ದೇವಸ್ಥಾನದ ಧಾರಾವಾಹಿ ಕರ್ಕೊಂಬಂದಲ್ಲ ಹಂಗೆಲ್ಲ ಮಾಡೋಕ್ಕಾಗಿಲ್ಲ ನಾವು. ಜೋರಾಗಿ ಮಾಡಬೇಕು ನಾನು.
ಯಾಕೆ ಎಲ್ಲಾದ್ರೇನೋ ಎಲ್ಲಾದ್ರೇನೋ?
ಬೇಡ, ನನ್ನ ಮಗಳು ಚಿತ್ರದಲ್ಲಿ ಮಾಡಬೇಕು ನನಗೆ. ಈಗ ಆದದ ಆಯ್ಕಿಲ್ವ ಅಷ್ಟೇಳು.
ಸುಮ್ ಬಾಯಿನಾರೆ ಮುಚ್ಕೊಂಡಾರ ಕುತ್ಕೊಂಡ್ಗಳಿಗೆ ಯಾಕವ ಹಿಂಗೆ ಮಾತಾಡಿ ನೀನು? ಈಗ ಮಾಡಕ್ಕಿಲ್ಲ ಅಂದ ನಾನು, ಸುಮ್ಮನಿರು. ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ಮಾಡ್ತೀನಿ ಸುಮ್ಕಿರೋ, ನನಗೆ ಗೊತ್ತಿಲ್ವವ? ನೀನು ಒಪ್ಪುತ್ತ ನಾನು ಮಾಡಲಿಲ್ಲ ಅಂದ್ರೆ ಕೇಳವ ಆಮೇಲೆ ನೀನು. ಸುಮ್ಮನೆ ಯಾಕೆ ಮಾತಾಡಿಯ ನೀನು? ಇದೊಳ್ಳೆ ಸರಿ ಆಯ್ತು ನಿಂದು. ಹೋಗೋದೇನು ಪುಟ್ಟಿ ರೆಡಿ ಮಾಡಕ್ಕೆ ಹೋಗಿ ಅವಳನ್ನ ರೆಡಿ ಮಾಡೋಕೆ ಏನೇನು ಬೇಕು ರೆಡಿ ಮಾಡ್ಕೊ ಹೋಗಿ ಕುತ್ಕೊಂಡು ಪುರಾಣ ಹೊಡೆದ್ಬಿಟ್ಟು ಆಮೇಲೆ ಬಂದ್ಮೇಲೆ ಪರ್ದಾಡ್ತಾ ನಿಂತ್ಕೊಬೇಡ.
ಹಾಂ ಆಯ್ತು ಹೋಗು, ಅದೆಲ್ಲ ಹೋಯ್ತಿದೆಯಲ್ಲ ಮಗ. ನೇ ಒಣ ಸೀರೆ ಉಟ್ಕಡೆ, ಅಲ್ಲಿ ಒಣ ಸೀರೆ ತಂದು ಮಡಗಿನಿ ಅವ್ವ. ಆ ಸೀರೆ ಏನು ಚೆನ್ನಾಗಿರೋದು? ಏ ಚೆನ್ನಾಗಿದೆ ತೋಣಿ ಮಗ, ಉಟ್ಕೋ. ಬೇಡ, ಅದಕ್ಕೆ ಮನೆಗೆ ತಕೊಟ್ಟವ್ರಲ್ಲ ಸೀರೆ ಅದೊಳ ಚೆನ್ನಾಗದ, ಇಸ್ಕೊಡು. ಚೆನ್ನಾಗಿದ್ದದ ಉಟ್ಕೊಂಡಿಯಾ, ಉಟ್ಕೋಗು. ಅವಳನ್ನ ಕೇಳಿಯೇ ತಕೊಂಡು ಉಟ್ಕೋಗು. ಅಯ್ಯೋ ಪೆಟ್ಟಿಗೆಗೆ ಹಾಕಿ ಮಡಿಕೊಂಡವಳು ನಿನ್ ಸೊಸೆ, ನಾನೊಬ್ಬ ಹೆಂಗೆ ತಗೊಳನೆ? ಅದೇ ಯಾವಾಗಿನ ಪೆಟ್ಟಿಗೆಗೆ ಹಾಕೊಳ್ಳೋದು ಬುದ್ಧಿ ಕಲ್ಸ್ಲಿಲ್ಲ ಅವಳು. ಸರಿಯಾಗಿ ಅವಳೆ ಕಂದ್ಬಿಡು ಇವಳುವೆ. ಅಲ್ಲ ಸೀರೆ ಉಸ್ ಮಡಿಕೊಂಡಿದ್ದಾಳೆ. ಅಯ್ಯೋ ಹೋಗವ, ಬೇಡ ಹೋಗು, ಇರೋದನ್ನೇ ಉಟ್ಕೋಗು. ನೋಡು ಪೆಟ್ಟಿಗೆಗೆ ಹಾಕಿ ಮಡಿಕೊಳ ಮುಟ್ಕಾಗ ಹೋಗೋಳೆ, ಎಷ್ಟು ಮಟ್ಟ ಬುದ್ಧಿ ಕಲ್ತವಳೆ ಅಂತ. ಅಯ್ಯೋ ಭಗವಂತ, ನಾವು ಈ ಬುದ್ಧಿ ಎಲ್ಲ ಕಲ್ತಿದ್ರೆ ನಾವು ಬಾಟ ಮಾಡಕ್ಕಾಯ್ತಿತ್ತವ. ಇವ್ರ ಥರ ಸಣ್ಣ ಬುದ್ಧಿಗಳು ಕಲ್ತಿದ್ರೆ. ಹೋಗು ಕೇಳ್ಬಿಟ್ಟು ಕೊಡು ಬೀಗವ ಅಂದ್ಬಿಟ್ಟು ಪೆಟ್ಟಿಗೆ ಬೀಗ ತೆಗೆದ್ಬಿಟ್ಟು ಏನು ಮಡಿಕೊಂಡಿದ್ದಾಳೆ ಪೆಟ್ಟಿಗೆ ಒಳಗೆ? ಏನಾರು ಅಪ್ಪನಟಿಲಿ ಏನು ಬೇಕಾದ ಚಿನ್ನ ಒಡವೆ ಮಾಡಿಸಿ ಕೊಟ್ಟಾರಲ್ಲ, ಅದನ್ನ ಪೆಟ್ಟಿಗೆ ಒಳಗೆ ಹಾಕಿ ಮಡಿಕೊಂಡಿದ್ದಾಳಂತ. ತಿರ್ಕೆ ಮುಂಡೆವು ಅದೇನೋ ಅಂತಿದ್ರಂತಂಗೆ ಆಯಿತು. ಏನು ಅವ್ರ ಅಪ್ಪನ ಮನೆಯಿಂದ ಏನು ಬೇಕಾದಂಗೆ ಅಯ್ಯೋ ಎರಡೆಳ ತೊಳಕು ಅದು ಇದು ಅಂತ ಬೇಕಾದಂಗೆ ಮಾಡ್ಕೊಟ್ಟು ಕಳ್ಸ್ಬಿಟ್ಟಾರ, ಕಳ್ಸಾರಲ್ಲ, ಅವೆಲ್ಲ ಹಾಕಿ ಪೆಟ್ಟಿಗೆ ಬೀಗ ಹಾಕೊಂಡಿದ್ದಾಳೇನೋ. ಯಾವ್ಯಾವ ನಾಟಕ ಆಡ್ತಾ ಇದಾರೆ ನೋಡು. ಈಚೆ ಕಡ್ಡಿ ತೆಗ್ದು ಈಚೆ ಕಡಿಗೆ ಮಾಡ್ಕಾಕಿಲ್ಲ ಗಂಡ ಹೇಳ್ಬಿಟ್ಟ ಅಂದ್ಬಿಟ್ಟು ಈಗ ಇವೆಲ್ಲ ನಾಟಕ ಕಲ್ತಿದ್ದಾಳೆ. ಸರಿಯಾದವಳಕ ನಾಲ್ಕು ಬೀಗ ಹಾಕಬೇಕು ಪೆಟ್ಟಿಗೆಗೆ ಅಂದ್ರೆ ಏನು? ತಗ್ಸೋಗು, ತಗ್ಸ್ಬಿಟ್ಟು ಉಟ್ಕೋಗೋ ಸೀರೆ. ಕೊಡ್ನಿಲ್ಲ ಅಂದ್ರೆ ಕರಿದಾನ ಬತ್ತೀನಿ, ಇಳಿಸ್ತೀನಿ ಸರಿಯಾಗಿ ಅವಳಿಗೆ. ಹ್ಞೂ ಸರಿ ಕಣವ, ಆಯ್ತು ಹಂಗೆ ಅಂತೀನಿ ಬಿಡು. ಕೊಡ್ನಿಲ್ಲ ಅಂದ್ರೆ ಕರೆನೇ ನಾನು ಬತ್ತೀನಿ. ಹ್ಞೂ ಆಯ್ತವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.